ಬೆಂಗಳೂರಿನ ಅತ್ಯುತ್ತಮ ಶ್ರೀ ರೋಗ ಆಸ್ಪತ್ರೆ ಕಾನ್ಫಿಡೆಂಟ್ ಆಸ್ಪತ್ರೆಯ ವ್ಯವಸ್ಥಾಪಕರಾದ ಡಾಕ್ಟರ್ ನಾಗೇಂದ್ರ ರವರ ನೇತೃತ್ವದಲ್ಲಿ ಕಾನ್ಫಿಡೆಂಟ್ ಆಸ್ಪತ್ರೆಯ ಡೆಲಿವರಿ ಪ್ಯಾಕೇಜ್ ಘೋಷಣೆ. ಬೆಂಗಳೂರಿನಲ್ಲಿರುವ ಪ್ರಶಸ್ತಿ ವಿಜೇತ ಮತ್ತು ಶ್ರೀ ರೋಗ ತಜ್ಞ ಆಸ್ಪತ್ರೆಗಳಲ್ಲಿ ಒಂದಾದ ಕಾನ್ಫಿಡೆಂಟ್ ಹಾಸ್ಪಿಟಲ್ ಮುಂಚೂಣಿಯಲ್ಲಿದೆ. ಅಂದು ಮಹಾಮಾರಿ ಕೊರೋನಾ ತುರ್ತು ಸಂದರ್ಭದಲ್ಲಿ ಖ್ಯಾತ ವೈದ್ಯರಾದ ಡಾಕ್ಟರ್ ನಾಗೇಂದ್ರ ರವರು ಮತ್ತು ತಂಡದಿಂದ ಸಾವಿರಾರು ರೋಗಿಗಳನ್ನು ತುರ್ತು ಪರಿಸ್ಥಿತಿಯಲ್ಲಿ ಜೀವ ಉಳಿಸಿ ಜನಮೆಚ್ಚುಗೆಗೆ ಕಾರಣರಾಗಿದ್ದಾರೆ. ಇದೇ ರೀತಿ ಇಂದು ಮಹಿಳೆಯರಿಗೆ ವಿಶೇಷವಾಗಿ ನುರಿತ ಮಹಿಳಾ ತಜ್ಞೆ ಡಾಕ್ಟರ್ ದೀಪಿಕಾ ಹಾಗೂ ಡಾಕ್ಟರ್ ಆಶಾರವರ ನೇತೃತ್ವದಲ್ಲಿ ಕಾನ್ಫಿಡೆಂಟ್ ಹಾಸ್ಪಿಟಲ್ ಡೆಲಿವರಿ ಪ್ಯಾಕೇಜ್ ಘೋಷಣೆ ಮಾಡಿದ ಕಾನ್ಫಿಡೆಂಟ್ ಹಾಸ್ಪಿಟಲ್ ವ್ಯವಸ್ಥಾಪಕರಾದ ಡಾಕ್ಟರ್ ನಾಗೇಂದ್ರ ರವರು ಈ ವಿಚಾರವಾಗಿ ಮಾತನಾಡುತ್ತಾ ಸೇವಾ ವಿಚಾರವಾಗಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಈ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಏನು ಗೈನಿಕ್ ಸೆಂಟ್ರ್ ಹೆಣ್ಮಕ್ಳಿಗೆ ಮತ್ತು ಮಕ್ಕಳಿಗೋಸ್ಕರ ತೆರೆದಿರುವಂಥ ಕಾನ್ಫಿಡೆಂಟ್ ಹಾಸ್ಪಿಟ್ಲು ಕಳೆದ 4 ವರ್ಷಗಳಿಂದ ತನ್ನ ಸೇವೆಯನ್ನು ಸಲ್ಲಿಸ್ತಾ ಬಂದಿದೆ. ಈ ಒಂದು 4 ವರ್ಷ ಕಂಪ್ಲೀಟ್ ಆಗಿರುವಂಥ ಈ ಸಂದರ್ಭದಲ್ಲಿ ನಾವು ಬರೀ ಲಾಭಾಂಶವನ್ನೇ ನೋಡದೆ ಈ ಭಾಗದಲ್ಲಿ ಯಾರು ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅಂಥವ್ರನ್ನ ಫೋಕಸ್ ಮಾಡಲಿಕ್ಕೆ ಒಂದೇ ಒಂದು ಉದ್ದೇಶದಿಂದ ಈ ನಾರ್ಮಲ್ ಡೆಲಿವರಿಯನ್ನು 20,000 ರೂಪಾಯಿಗಳಿಗೆ ಮತ್ತು ಸಿಸೇರಿಯನ್ ಆಗುವಂಥ ಸಂದರ್ಭದಲ್ಲಿ 40,000 ರೂಪಾಯಿಗೆ ಮತ್ತು ಗರ್ಭಕೋಶ ಆಪ್ರೇಷನ್ನ ಬರೀ 30,000 ರೂಪಾಯಿಗಳಿಗೆ ಮಾಡಲಿಕ್ಕೆ ಈ ಒಂದು ನಿರ್ಧಾರವನ್ನು ಜನತಾ ಕೋಆಪರೇಟಿವ್ ಸೊಸೈಟಿ ಆಡಳಿತ ಮಂಡಳಿ ತೆಗೆದುಕೊಂಡಿದೆ. ಈ ಒಂದು ಭಾಗದಲ್ಲಿ ಬರುವಂಥ ಬಡವರು, ದೀನದಲಿತರು ಮತ್ತು ಗಾರ್ಮೆಂಟ್ಸ್ಗೆ ಹೋಗುವಂಥವ್ರು ಈ ಒಂದು ಉಪಯೋಗವನ್ನು ಪಡ್ಕೋಬೇಕು. ಮತ್ತು ಈ ನಿಟ್ಟಿನಲ್ಲಿ ನಾವು ಏನು ಪ್ರತಿದಿನ ಸಾಮಾನ್ಯವಾಗಿ ನೋಡುವಂಥ ಪೇಷಂಟ್ ತಮ್ಮ ಬಾರಿಗೆ ಒಂದು ಕೋಆಪರೇಟಿವ್ ಸೊಸೈಟಿ ಏನು ಪ್ರಾರಂಭ ಮಾಡಿದೆ ಈ ಹಾಸ್ಪಿಟ್ಲ್ಗಳನ್ನ ಯಶಸ್ವಿಯಾಗಿ ನಾವು 4 ವರ್ಷಗಳನ್ನು ಕಳೆದು 5ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಭಾಗದ ಜನರು ಈ ಒಂದು ವ್ಯವಸ್ಥೆಯಲ್ಲಿ ಬರುವಂಥ, ಆರೋಗ್ಯ ಕ್ಷೇತ್ರದಲ್ಲಿ ಬರುವಂಥ ಜನತಾ ಕೋಆಪರೇಟಿವ್ ಸೊಸೈಟಿಯನ್ನು ಬೆಂಬಲಿಸಬೇಕು ಮತ್ತು ಇದರ ಉಪಯೋಗನ ಪಡ್ಕೋಬೇಕು ಅಂತೇಳಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನತೆಗೆ ಮನವಿ ಮಾಡ್ತೇನೆ. ನಮಸ್ಕಾರ.